ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರಘುವರ್ಯ. RVK ಸ್ಟುಡಿಯೋಸ್ಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ಮ್ಯಾಜಿಕ್ ಅಜ್ಜಿ ಈ ಒಂದು ಕಾನ್ಸೆಪ್ಟ್ ಬಗ್ಗೆ ಮಾತಾಡಬೇಕು. ಯಾರಿದು ಮ್ಯಾಜಿಕ್ ಅಜ್ಜಿ? ನಿಮ್ಮೆಲ್ಲರಿಗೂ ಗೊತ್ತಿದೆ, ಅದನ್ನು ಡೈರೆಕ್ಟಾಗಿ ಹೇಳ್ಬೋದು, ಸುಜಾತಾ ಭಟ್ ಅವರು. ನಾವು ವಯಸ್ಸಿಗೆ ರೆಸ್ಪೆಕ್ಟ್ ಕೊಟ್ಟು ಇಷ್ಟು ದಿನ ಅವ್ರಿಗೂ ಒಂದು ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸ್ಬೇಕು ಅಂತ ಇಷ್ಟು ದಿನ ಅವ್ರ ಪರವಾಗಿ ಹೋರಾಟ ಮಾಡಿದ್ದಕ್ಕೆ ಒಳ್ಳೆ ರೆಸ್ಪೆಕ್ಟ್ ಕೊಟ್ಟರು. ಏನೇನೆಲ್ಲ ಆಗಿದೆ, ಈ ಅಜ್ಜಿ ಅಸಲಿ ಕತೆ ಏನು, ಅಸಲಿ ನಿಜವಾದ ಮುಖ ಏನು, ಅದಷ್ಟು ಮಾಹಿತಿಗಳು ಈ ಒಂದು ವಿಡಿಯೋದಲ್ಲಿ ನೀಟಾಗಿ ತಿಳ್ಕೊಂಡು ಬಂದೆ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಸಲ ಅಂತೂ ಇಷ್ಟೊತ್ತಿಗೆ ಆಲ್ರೆಡಿ ಸಾಕಷ್ಟು ಜನ ನಾನು ಸುಜಾತ ಭಟ್ಗೆ ಅಪೋಸಿಟ್ ಆಗಿ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದೇಳಿ ಸಾಕಷ್ಟು ಜನ ಆಲ್ರೆಡಿ ನೆಗೆಟಿವ್ ಕಮೆಂಟ್ ಹಾಕೋದಕ್ಕೆ ರೆಡಿಯಾಗಿರ್ತೀರ. ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿ, ನಿಮಗೂ ಕೂಡ ಗೊತ್ತಾಗುತ್ತೆ ಇಲ್ಲಿ ತಪ್ಪು ಯಾರ್ದಿದೆ ಅಂತೇಳಿ. ಓಕೆ, ಮೊದಲನೇದಾಗಿ ಈ ಸುಜಾತ ಭಟ್ ಅವ್ರ ಬಗ್ಗೆ ನನಗೆ ರೀಸೆಂಟಾಗಿ ಗೊತ್ತಾಗಿದ್ದು ಯಾವಾಗಪ್ಪ ಅಂತಂದರೆ, ಸೌಜನ್ಯ ಕೇಸ್ ಆದಮೇಲೆ ಬಂದು ನನಗೆ ಅನ್ಯಾಯ ಆಗಿದೆ, ನನ್ನ ಮಗಳ ಅಸ್ಥಿನಾದರೂ ಕೊಟ್ಟುಬಿಡಿ ನನಗೆ ಅಂತಂದೇಳಿ ಬಂದು ಒಂದು ರಿಕ್ವೆಸ್ಟ್ ಮಾಡ್ಕೋತಾರೆ. ಯಾವುದೋ ಒಂದು ಯೂಟ್ಯೂಬ್ ಚಾನಲಲ್ಲಿ ಒಂದು ವಿಡಿಯೋ ನೋಡಿದ್ದೆ, ಅದನ್ನು ನನ್ನ ಸ್ನೇಹಿತರು ಒಬ್ಬರಲ್ಲ ಒಂದು ಸಾಕಷ್ಟು ಜನ ನನಗೆ ಶೇರ್ ಮಾಡಿದ್ರು. ಅದನ್ನು ನೋಡ್ಬಿಟ್ಟು ನಾನು ಕೂಡ ಓಕೆ, ನಂದು ಒಂದು ಚಾನಲ್ ಇದೆ, ಸೌಜನ್ಯ ನ್ಯಾಯ ಸಿಗಬೇಕು ಅಂತಂದೇಳಿ ನಾನು ಸಾಕಷ್ಟು ದಿನಗಳಿಂದ ಒಂದಷ್ಟು ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ಹೋರಾಟ ಅಂತ ಕಾಲ ಅಟ್ಲೀಸ್ಟ್ ಒಂದು ಸಪೋರ್ಟ್ ಮಾಡ್ತಾ ಇದ್ದೀನಿ, ಹೋರಾಟಕ್ಕೆ ಒಂದು ಸಪೋರ್ಟ್ ಮಾಡ್ತಾ ಇದ್ದೀನಿ, ಇವ್ರಿಗೂ ಸಪೋರ್ಟ್ ಮಾಡೋಣ, ಆಗೋಷ್ಟು ಆಗಲಿ ಅಂತಂದೇಳಿ ನಾನು ಕೂಡ ಇವ್ರ ಪರವಾಗಿ ಏನೂ ಕೂಡ ಹಿಂದೆ ಮುಂದೆ ಯೋಚನೆ ಮಾಡದೆ ಇವ್ರು ಕಟ್ಟದಂಥ ಕಥೆನ ನಂಬಿಕೊಂಡು, ಅದಕ್ಕೆ ಹೇಳ್ತಾ ಇದ್ದೀನಿ, ಇವ್ರು ಕಟ್ಟದಂಥ ಕಥೆನ ನಂಬಿಕೊಂಡು ನಾನು ಕೂಡ ಸರಿ ಆಯಿತು ಅಂತ ನನ್ನ ಒಂದು ಚಾನಲಲ್ಲಿ ವೀಡಿಯೋಗಳನ್ನ ಮಾಡಿದೆ. ಬಟ್ ತಪ್ಪು ಯಾರ್ದು ಅಂತಂದೇಳಿ ನಿಮಗೆ ವಿಡಿಯೋ ಕೊನೆಯಲ್ಲಿ ಗೊತ್ತಾಗುತ್ತೆ. ಈಗ ವಿಷಯಕ್ಕೆ ಬರೋದಾದರೆ, ಈ ಸುಜಾತ ಭಟ್ ಅಜ್ಜಿಯವರು, ಅಜ್ಜಿ ಅಂತ ತೊಗೊಂಡ್ಬಿಡೋಣ ಡೈರೆಕ್ಟಾಗಿ. ಅಜ್ಜಿ ಕತೆಗಳನ್ನ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದರೆ, ಬಹುಶಃ ವಯಸ್ಸಲ್ಲಿದ್ದಾಗ ಯಾವುದೋ ಸಿನಿಮಾದ ಡೈರೆಕ್ಟರೋ ರೈಟರೋ ಆಗಿದ್ರು ಅಂತ ಅನ್ಸುತ್ತೆ. ಅದಕ್ಕೇನೆ ಎಲ್ಲೂ ಕೂಡ ಒಬ್ರಿಗೂ ಕೂಡ ಡೌಟ್ ಬರದೇ ಇರೋ ರೀತಿ ಹತ್ತತ್ರ ಇಡೀ ಕರ್ನಾಟಕ ಅಷ್ಟೇ ಅಲ್ಲದೆ ಅಕ್ಕಪಕ್ಕದ ರಾಜ್ಯದವ್ರನ್ನೂ ಕೂಡ ಮೋಸ ಮಾಡಿದ್ದಾರೆ. ನಿಜವಾಗ್ಲೂ ಹ್ಯಾಟ್ಸ್ ಆಫ್, ಹ್ಯಾಟ್ಸ್ ಆಫ್ ಹೇಳಬೇಕು, ಕ್ಲಾಪ್ಸ್ ಹಾಕ್ಬೇಕು ಅಜ್ಜಿಗೆ. ಯಾಕಪ್ಪ ಅಂತಂದರೆ ಅವ್ರು ಕಟ್ಟದಂಥ ಕತೆಗಳನ್ನ ನಂಬಿದ್ದಕ್ಕೆ. ಮೊದಲನೇದಾಗಿ ನಾನು ಅವರ ಒಂದು ಕತೆಗೆ ಫ್ಲಾಟ್ ಆಗಿದ್ದಿಲ್ಲಪ್ಪ ಅಂತಂದರೆ, ಕಂಪ್ಲೇಂಟ್ ಕೊಡೋದಕ್ಕೆ ಹೋಗ್ತೀನಿ, ಕೋಲ್ಕತ್ತಾದಲ್ಲಿ ಇರ್ತೀನಿ, ನನ್ನ ಮಗಳು ಮಿಸ್ ಆಗಿರ್ತಾಳೆ, ನಾನು ಕಂಪ್ಲೇಂಟ್ ಕೊಡೋದಕ್ಕೆ ಅಂತ ವಾಪಸ್ ಬಂದಾಗ ಅಲ್ಲಿ ಯಾರೂ ಕೂಡ ಕಂಪ್ಲೇಂಟ್ ತೊಗೊಳ್ಳಿಲ್ಲ. ಅದಾದಮೇಲೆ ನನ್ನನ್ನು ಕಟ್ಟಾಕ್ಬಿಟ್ಟು ಹೊಡಿತಾರೆ, ಆಮೇಲೆ ಕಣ್ಣು ಬಿಟ್ಟರೆ ನಾನು ಕೋಮಾದಲ್ಲಿರ್ತೀನಿ ಅಂತ. ಯಾರಿಗೆ ಆದರೂ ಸರಿ ನೀವು ಒಂದ್ಸಲ ಥಿಂಕ್ ಮಾಡಿ ನೋಡಿ, ಈ ಥರದೊಂದು ಕತೆ ಕೇಳಿದಾಗ ಯಾರಿಗೆ ಆದರೂ ಸರಿ ರಿಯಾಕ್ಟ್ ಮಾಡ್ಬೇಕು ಅನ್ಸುತ್ತೆ, ಅಟ್ಲೀಸ್ಟ್ ನಮ್ಮ ಕೈಲಾದಂಥ ಒಂದು ಹೆಲ್ಪ್ ಮಾಡಬೇಕು ಅಂತ ಅನ್ಸುತ್ತೆ. ಅದೇ ಕೆಲಸನೇ ನಾನು ಕೂಡ ಮಾಡಿದ್ದು. ನಾನಷ್ಟೇ ಅಲ್ಲ, ಸಾಕಷ್ಟು ಜನ ಸೌಜನ್ಯ ಪರ ಹೋರಾಟಗಾರರು ಎಲ್ಲರೂ ಕೂಡ ಮಾಡಿದ್ದು. ಓಕೆ, ಈಗ ನೆಕ್ಸ್ಟ್ ವಿಚಾರಕ್ಕೆ ಬಂದರೆ, ಅದಾದ ಮೇಲೆ ಅಜ್ಜಿ ಹತ್ರ ಹೋಗಿ ಸಾಕಷ್ಟು ಜನ ಒಂದು ಫೋಟೋ ಇದ್ರೆ ಕೇಳ್ತಾರೆ, ಮಗಳ ಬಗ್ಗೆ ಒಂದು ಫೋಟೋ ಇದ್ರೆ ತೋರಿಸಿ ನೋಡೋಣ ಅಂತ. ಅಜ್ಜಿ ಯಾವುದೋ ಒಂದು ಕಬೋರ್ಡಲ್ಲಿ ಇದ್ದಿದ್ದೋ, ಮೂಲೆಯಲ್ಲಿ ಇದ್ದಿದ್ದೋ, ಅಥವಾ ಯಾವುದೋ ನೆಟ್ಟಲ್ಲಿ ಇದ್ದಿದ್ದೋ, ಅಥವಾ ಯಾರ ಹತ್ರನ ಕದ್ಕೊಂಬಂದಿದ್ದೋ, ಇಲ್ಲ ಸಿಕ್ಕಿದ್ದೋ ಒಂದು ಫೋಟೋ ತೆಗೆದ್ಬಿಟ್ಟು ಟಣ್ ಅಂತ ತೋರಿಸ್ತಾರೆ. ಅಸ್ಲಿ ಆಟ ಶುರುವಾಗಿದ್ದೇ ಈಗ. ಆ ಒಂದು ಫೋಟೋ ಹಿಡ್ಕೊಂಡು ಚಾನಲ್ ಅವ್ರು ಹುಡುಕಿದ್ರು ಹುಡುಕಿದ್ರು ಹುಡುಕಿದ್ರು, ಹೆಂಗ್ ಹುಡುಕಿದ್ರು ಅಂತಂದ್ರೆ ನೆಕ್ಸ್ಟ್ ಲೆವೆಲಲ್ಲಿ ಜನ್ಮ ಜಾಲಾಡ್ಬಿಟ್ರು. ಸೊ ಆ ಒಂದು ಫೋಟೋ ತೋರಿಸ್ತಾ ಇದ್ದಿದ್ರೆ ಬಹುಶಃ ಇನ್ನೂ ಅಜ್ಜಿ ಕತೆ ಅಜ್ಜಿ ಕತೆ ಆಗಿ ಉಳ್ಕೊಂತಿತ್ತೋ ಏನೋ. ಅಜ್ಜಿ ಮ್ಯಾಜಿಕ್ ಅಜ್ಜಿ, ಸುಳುಬುರುಕಜ್ಜಿ ಅಂತ ಗೊತ್ತಾಗಿದ್ದು ಆ ಒಂದು ಫೋಟೋ ತೋರಿಸಿದ ಮೇಲೇನೆ. ಈಗ ಈ ವಿಷಯದಲ್ಲಿ ಮೊದಲನೇದಾಗಿ ಈ ಒಂದು ಕಾನ್ಸೆಪ್ಟ್ ಎಲ್ಲಿಂದ ಶುರುವಾಯಿತು ಅನ್ನೋದ್ರ ಬಗ್ಗೆ ಎಲ್ಲ ಥರದ ಮಾಹಿತಿಗಳು ನನಗೆ ಸಿಕ್ಕಿದೆ. ಅಜ್ಜಿ ಆ ಒಂದು ಫೋಟೋ ತೋರಿಸಿದ ಮೇಲೆಲ್ಲ ಅವ್ರ ಕತೆಗಳನ್ನ ಹೇಳ್ತಾರೆ. ನನಗೆ 1982 ಅಲ್ಲಿ ಮದುವೆ ಆಗಿತ್ತು ಅಂತ. ಈಗ ಆ ಹಳೆ ಕತೆಗಳಿಗೆ ನಾವು ಹೋಗೋಕ್ಕಿಂತ ಮುಂಚೆ ಅವರ ಒಂದು ಅಸಲಿ ಮುಖದ ನಿಜವಾದ ಕತೆ ಇದೆ. ಕರೆಕ್ಟಾಗಿ ಸೇವ್ ಮಾಡ್ಕೊಳ್ಳಿ, ಸೆಕೆಂಡ್ಸ್ ಕೂಡ ಮೆನ್ಷನ್ ಮಾಡ್ಕೊಳ್ಳಿ. ಅಜ್ಜಿಯ ಕತೆ, ನಿಜವಾದ ಕತೆ, ಅಸಲಿ ಕತೆ ಈಗ ಹೇಳ್ತೀನಿ ಕೇಳಿ. ಅಜ್ಜಿ ಹುಟ್ಟಿದ್ದು ಹತ್ತತ್ರ 1969 68 ಆ ಒಂದು ಆಸುಪಾಸಲ್ಲಿ ಹುಟ್ಟಿದ್ದು. ಅದಾದ ಮೇಲೆ ಅಜ್ಜಿ 9ನೇ ತರಗತಿ ಓದುವಂಥ ಟೈಮಲ್ಲಿ, ಅಂದರೆ ಏಜ್ ಎಷ್ಟಾಗುತ್ತೆ ಅದನ್ನು ನೀವೇ ಲೆಕ್ಕ ಹಾಕ್ಬಿಟ್ಟು ನೋಡಿ. ಓಕೆ, ಈ ಸುಜಾತ ಭಟ್ ಅವರ ನಿಜವಾದ ಕತೆ, ಅಸಲಿ ಕತೆ ತಿಳ್ಕೋಬೇಕು ಅಂತಂದ್ರೆ ಮೊದಲು ನೀವು ಧರ್ಮಸ್ಥಳದ ಸೌಖ್ಯವನದ ಬಗ್ಗೆ ತಿಳ್ಕೋಬೇಕು. ಇದ್ಯಾವ್ದಿದು ಸೌಖ್ಯವನ? ಇವನ್ ಯಾಕೆ ವಾಪಸ್ ಹಂಗೆ ತಿರುಗಿ ಹಿಂಗ್ ತಿರುಗಿ ಮತ್ತೆ ವಾಪಸ್ ಸೀದಾ ಧರ್ಮಸ್ಥಳಕ್ಕೆ ಬಂದ್ನಲ್ಲ? ಧರ್ಮಸ್ಥಳಕ್ಕೂ ಸುಜಾತ ಭಟ್ಗೂ ಏನ್ ಸಂಬಂಧ? ಅಲ್ಲಿರೋ ಜಾಗಕ್ಕೂ ಸುಜಾತ ಭಟ್ಗೂ ಏನ್ ಸಂಬಂಧ? ಸಂಬಂಧ ಇದೆ. ಯಾಕೆ ಅಂತಂದ್ರೆ ಆ ಒಂದು ಜಾಗ ಸುಜಾತ ಭಟ್ಗೆ ಸೇರಿದ್ದು. ಹೌದಾ? ಅದೆಂಗೆ ಅಂತಂದ ಈಗ ಡೀಟೇಲ್ಡಾಗಿ ಹೇಳ್ತೀನಿ ಕೇಳಿ. ಮೊದಲನೇದಾಗಿ ಇವರ ಒಂದು ತಾತ ಸುಜಾತ ಭಟ್, ಈ ಅಜ್ಜಿಯ ತಾತ ಬಂದ್ಬಿಟ್ಟು ಆ ಒಂದು ಜಾಗದಲ್ಲಿ, ಅಂದ್ರೆ ಹಿಂದೆ ಎಲ್ಲ ರಾಜರೆಲ್ಲ ಇದ್ರು ಗೊತ್ತಾ, ಆ ರಾಜರ ಕಾಲದಲ್ಲಿ ಅವರ ಹತ್ರ ಪೂಜೆ ಮಾಡ್ತಿದ್ದಂಥವ್ರು. ಇವರು ಒಂದು ತಾತ ಬಂದು ಅಲ್ಲಿ ಪೂಜೆ ಮಾಡ್ತಿದ್ದಂಥವ್ರು. ಸೊ ಹಿಂದೆ ನಿಮ್ಗೆಲ್ಲ ಗೊತ್ತು, ಆ ರಾಜರ ಕಾಲದಲ್ಲಿ ತುಂಬಾ ಇಷ್ಟ ಆದಂಥ ವ್ಯಕ್ತಿಗಳಿಗೆ ಅವರು ಏನಾದರೂ ದಾನವಾಗಿ ಕೊಡ್ತಾ ಇದ್ರು. ಅದೇ ರೀತಿ ರಾಜರ ಕಾಲದಲ್ಲಿ ಇಷ್ಟ ಆಗಿ ಅವರ ತಾತನಿಗೆ ಹತ್ತತ್ರ ಒಂದು 2 ಎಕರೆ ಇರ್ತಕ್ಕಂಥ ಒಂದು ಜಾಗ, ಆ ಒಂದು ಸೌಖ್ಯವನದ ಒಂದು ಜಾಗ, ಅಂದ್ರೆ ಪೂರ್ತಿ ಜಾಗ ಅಲ್ಲ, ಅದ್ರ ಬಗ್ಗೆ ನಾನು ಡೀಟೇಲ್ ಆಗಿ ಹೇಳ್ತೀನಿ ನಿಮಗೆ. ಆ ಸೌಖ್ಯವನ ಏನಿದೆ ಈಗ ಸದ್ಯದಲ್ಲಿ, ಆ ಒಂದು ಜಾಗನ ದಾನವಾಗಿ ಕೊಡ್ತಾರೆ. ಸೊ ದಾನವಾಗಿ ಕೊಟ್ಟ ಮೇಲೆ ಅವರ ತಾತನಿಗೆ 5 ಜನ ಮಕ್ಕಳು. 5 ಜನ ಮಕ್ಕಳಲ್ಲಿ ಒಬ್ಬ ವ್ಯಕ್ತಿಯ ಮಗಳೇ ಸುಜಾತ ಭಟ್. ಅರ್ಥ ಆಯ್ತು ಅಂತ ಅನ್ಕೊಂತೀನಿ. ಸೊ ಸುಜಾತ ಭಟ್ ಹತ್ತತ್ರ 9ನೇ ತರಗತಿ ಇದ್ದಂಥ ಟೈಮಲ್ಲಿ ಯಾವುದೋ ಒಂದು ಬೇರೆ ಮಾಡಬಾರ್ದು ಒಂದು ಕೆಲಸ ಮಾಡಿ, ಅದೇ ಅನಿಲ್ ಭಟ್ ಏನೋ ಮದುವೆ ಆಗಿತ್ತು, ನಾನು ಗರ್ಭಿಣಿ ಕೂಡ ಆಗಿದ್ದೆ ಅಂತಂದೇಳಿ ಒಂದು ಸತ್ಯನ ಹೇಳಿದ್ರಲ್ಲ, ಬಹುಶಃ ಅದೇ ಆ ಸತ್ಯ ಆಗಿರ್ಬೋದು. ಸೊ ಆ ಒಂದು ಘಟನೆ ನಡೆಯುತ್ತೆ. ಆ ಒಂದು ಘಟನೆ ನಡೆದಿದ್ದಕ್ಕೆ ಅವರ ಮನೆಯಿಂದ ಅವರನ್ನ ಹೊರಗಡೆ ಹಾಕ್ತಾರೆ.
ಅವರನ್ನ ಹೊರಗಡೆ ಹಾಕ್ತಾರೆ. ಯಾವ ಟೈಮಲ್ಲಿ ಅಂದ್ರೆ, ನಮ್ಮ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಹೇಳ್ಬೇಕಂದ್ರೆ 9ನೇ ತರಗತಿ ಓದುವಂತ ಒಂದು ಸಂದರ್ಭ. ಆ ಒಂದು ಸಂದರ್ಭದಲ್ಲಿ ಮನೆಯಿಂದ ಹೊರಗಡೆ ಹಾಕ್ತಾರೆ. ಹಾಗಾದ್ರೆ ಈ ವಿಚಾರದ ಬಗ್ಗೆ ಸುಜಾತ ಭಟ್ ಅವ್ರು ಹೇಳೋದೇನಂತಂದ್ರೆ, ನನಗೆ ಹೊರಗಡೆ ಹಾಕಿದ್ದವರು ಒಂದು ಮಗು ಆದ್ಮೇಲೆ ಆ ಮಗುನ ನದಿಗೆ ಬಿಡೋದಕ್ಕೆ ಅಂತ ಹೋಗಿದ್ರು. ಆ ಟೈಮಲ್ಲಿ ಇಬ್ರು ದಂಪತಿಗಳು ಬಂದು ಆ ಮಗುನ ತಗೊಂಡೋದ್ರು. ಸೊ ಆ ಮಗುನ ತಗೊಂಡೋದ್ಮೇಲೆ ಅವರ ಒಂದು ಅಡ್ರೆಸ್ನ ನನಗೆ ಕೊಟ್ಟು ಅವ್ರು ಹೋದ್ರು. ಅದಾದ್ಮೇಲೆ ನಾನು 4 ವರ್ಷದ ನಂತರ, ಅಂದ್ರೆ ಈ ಒಂದು ಘಟನೆ ನಡೆದಿದ್ದು 83ಯಲ್ಲಿ, ನಾನು 1987ರಲ್ಲಿ ಅಕ್ಕನ ಮದುವೆ ಮುಗಿಸ್ಕೊಂಡು ನನ್ನ ಕೈಲಿ ಇರೋಕ್ಕಾಗಲಿಲ್ಲ. ಅದಾದ ನಂತರ ನಾನು ವಾಪಸ್ ಹೊರಗಡೆ ಬಂದೆ, ಮನೆಯಿಂದ ಹೊರಗಡೆ ಬಂದೆ ಅಂತ ಅವ್ರು ಹೇಳಿದ್ದಾರೆ. ಇದು ಇವ್ರು ಹೇಳ್ದಂಥ ಕತೆ ಅಥವಾ ಕಟ್ಟುಕತೆ, ಕಟ್ಟುಕತೆ ಅಂತಾನೆ ತಗೊಳ್ಳೋಣ. ಸೊ ಯಾಕೆ ಕಟ್ಟುಕತೆ ಅಂತ ತಗೋಬೇಕು ಅಂತ ನಿಮ್ಗೆ ಆಮೇಲೆ ಗೊತ್ತಾಗುತ್ತೆ. ನೆಕ್ಸ್ಟ್ ವಿಚಾರಕ್ಕೆ ಬಂದ್ರೆ, ಅವರ ಕುಟುಂಬದವರು ಇವ್ರನ್ನ ಹೊರಗಡೆ ಹಾಕ್ತಾರೆ. ಹೊರಗಡೆ ಹಾಕದ ನಂತರ ನಾನು ನಿಮ್ಗೆ ಅವಾಗಲೇ ಹೇಳಿದೆ, ಸುಜಾತಾ ಭಟ್ ಅವರ ತಂದೆ ಏನಿದ್ದಾರೆ ಅವರು 5 ಜನ ಅಣ್ತಮ್ಮಂದ್ರು. ಸೊ ಈ 5 ಜನ ಅಣ್ತಮ್ಮಂದ್ರಲ್ಲಿ ಇವರ ತಂದೆ ಒಂದು ಫಾರ್ಮಲ್ಲಿ ಬಂದಾಗ ಉಡುಪಿಯ ಒಂದು ಭಾಗಕ್ಕೆ ಇವರು ಶಿಫ್ಟ್ ಆಗ್ತಾರೆ. ಅಂದ್ರೆ ಆ ಒಂದು ಭಾಗದಿಂದ ಅವ್ರು ಹೊರಗಡೆ ಬರ್ತಾರೆ. ಹೊರಗಡೆ ಬಂದು ಅವ್ರದ್ದೇ ಆದಂಥ ಒಂದು ಯಾವುದೋ ಒಂದು ಕೃಷ್ಣ ದೇವಸ್ಥಾನದಲ್ಲಿ ಎಲ್ಲೋ ಒಂದು ಕಡೆ ಪೂಜೆ ಮಾಡಿಕೊಂಡು ಅವ್ರ ಜೀವನನ ಸಾಗಿಸ್ತಾ ಇರ್ತಾರೆ. ಈಗ ಇನ್ನು ಮಿಕ್ಕದಂತ 4 ಜನ ಅಣ್ತಮ್ಮಂದ್ರಿದ್ರಲ್ವಾ, ಅದರಲ್ಲಿ ಒಬ್ಬ ಅಂದ್ರೆ ಸುಜಾತಾ ಭಟ್ ಅವರ ಚಿಕ್ಕಪ್ಪ. ಸೊ ಅವರು ಫಿನಾನ್ಷಿಯಲಿ ಎಲ್ಲೋ ಹೊರಗಡೆ ಹೋಗಿ ಚೆನ್ನಾಗಿ ದುಡ್ಡು ಮಾಡ್ಕೊಂಡು ಚೆನ್ನಾಗಾಗ್ಬಿಟ್ಟು ಫಿನಾನ್ಷಿಯಲಿ ಚೆನ್ನಾಗಿದ್ದು ದುಡ್ಡು ಮಾಡ್ಕೊಂಡು ಬಂದು ವಾಪಸ್ ಮಿಕ್ಕಂತ ಆ ಒಂದು ಜಾಗ ಏನಿತ್ತು ಅಂದರೆ, ಆ ಒಂದು ರಾಜರು ಅವರ ತಾತನಿಗೆ ಗಿಫ್ಟಾಗಿ ಕೊಟ್ಟಿರ್ತಕ್ಕಂಥ ಜಾಗ ಏನಿತ್ತು ಅದು ಡಿವೈಡ್ ಆಗಿರುತ್ತೆ 5 ಜನ ಅಣ್ಣ ತಮ್ಮಂದ್ರಿಗೆ. ಸೊ ಆ 5 ಜನರಿಗೆ ಹೋಗಿರ್ತಕ್ಕಂಥ ಅಣ್ಣ ತಮ್ಮಂದ್ರ ಒಂದು ಭಾಗ ಏನಿತ್ತು ಅಷ್ಟನ್ನೂ ಕೂಡ ಇವರ ಚಿಕ್ಕಪ್ಪ ಒಬ್ಬರೇ ಬೈ ಮಾಡ್ತಾರೆ, ತಗೋತಾರೆ. ತಗೊಂಡು ಇವ್ರೇನ್ ಮಾಡ್ತಾರೆ ಅಂತಂದ್ರೆ ಧರ್ಮಸ್ಥಳಕ್ಕೆ ದಾನವಾಗಿ ಕೊಡ್ತಾರೆ. ಧರ್ಮಸ್ಥಳಕ್ಕೆ ಕೊಡ್ತಾರೆ. ಇವಾಗೆಲ್ಲ ನಿಮ್ಗೆಲ್ಲ ಗೊತ್ತಲ್ವಾ, ದೇವಸ್ಥಾನ ಕೊಡ್ತಾರಲ್ಲ, ಆ ರೀತಿ ಕೊಡ್ತಾರೆ. ಸೊ ಆ ರೀತಿ ಕೊಟ್ಟ ಮೇಲೆ ಆ ಒಂದು ದೇವಸ್ಥಾನದವರು, ಧರ್ಮಸ್ಥಳ ದೇವಸ್ಥಾನದವರು ಆ ಒಂದು ಜಾಗದ ಜೊತೆಗೆ ಅದ್ರ ಸುತ್ತ ಇನ್ನೊಂದು ಸ್ವಲ್ಪ ಒಂದು 10-12 ಎಕರೆ ಅನ್ಕೊಂತೀನಿ ಬಹುಶಃ. ನನಗೆ ಆ ಜಾಗದ ಬಗ್ಗೆ ಅಷ್ಟು ನೀಟಾಗಿ ಗೊತ್ತಿಲ್ಲ, ನಾನು ಕೂಡ ಕೇಳಿದ್ದನ್ನೇ ಹೇಳ್ತಾ ಇದ್ದೀನಿ. ಸೊ ಅದ್ರ ಸುತ್ತ ಆಸುಪಾಸಲ್ಲಿರ್ತಕ್ಕಂಥ ಜಮೀನನ್ನು ಕೂಡ ಅವರು ಕೊಂಡ್ಕೊಂಡು ಅದನ್ನ ಸೌಖ್ಯವನ ಅಂತ ಮಾಡ್ತಾರೆ. ಇದು ಸೌಖ್ಯವನದ ಒಂದು ಹಿಸ್ಟ್ರಿ. ಸೊ ಇದಕ್ಕೂ ಸುಜಾತ ಭಟ್ ಅವ್ರಿಗೆ ಯಾವ ರೀತಿ ಸಂಬಂಧ ಅಂದ್ರೆ ಈ ರೀತಿ ಒಂದು ಸಂಬಂಧ. ಈಗ ನನಗೆ ಬರ್ತಿರೋಂಥ ಒಂದು ಡೌಟ್ ಏನಪ್ಪಾ ಅಂತಂದ್ರೆ, ಈಗ ಈ ವಿಚಾರದಲ್ಲಿ ಮೀಡಿಯಾ ಮುಂದೆ ಸುಜಾತ ಭಟ್ ಅವ್ರು ಹೇಳ್ತಿರ್ತಕ್ಕಂಥ ಸತ್ಯಗಳು ಅಥವಾ ಕತೆಗಳು ನಿಮಗೆ ಗೊತ್ತು. ಆದ್ರೆ ಒಳಗಡೆ ಇರ್ತಕ್ಕಂಥ ಒಂದು ನೋವು ಏನಪ್ಪಾ ಅಂತಂದ್ರೆ, ಆ ಒಂದು ಜಾಗ ಈಗ ಸೌಖ್ಯವನ ಅಂತ ಏನಿದೆ ಆ ಒಂದು ಜಾಗ ತುಂಬಾನೇ ಬೆಲೆ ಬಾಳತಕ್ಕಂಥ ಜಾಗ, ತುಂಬಾನೇ ಫೇಮಸ್ ಆಗಿರ್ತಕ್ಕಂಥ ಜಾಗ, ಎಲ್ಲದಕ್ಕಿಂತ ಹೆಚ್ಚಾಗಿ ಅದು ನನ್ನ ಜಾಗ ಅಂತ ಸುಜಾತ ಭಟ್ ಅವ್ರು ಭಾವಿಸಿದ್ದಾರೆ ಅಂತ ನನ್ನ ಒಂದು ಅನಿಸಿಕೆ. ಸೊ ಅದು ಅವರ ಜಾಗ ಆಗಿರೋದಕ್ಕೆ, ಅವರ ಜಾಗನ ಅವ್ರು ವಾಪಸ್ ಪಡೆಯೋದಕ್ಕೆ ಈ ರೀತಿ ಏನಾದರೂ ಗಿಮಿಕ್ಕನ್ನ ಮಾಡ್ತಾ ಇದ್ದಾರೆ ಅಂತ ನನ್ನ ಒಂದು ಅನಿಸಿಕೆ. ಈಗ ವಿಚಾರಕ್ಕೆ ಬಂದ್ರೆ, ಅವರು ಓಕೆ, ನಾನು ಅವ್ರ ಬಗ್ಗೆ ನನಗೆ ನಿಜವಾಗ್ಲೂ ಒಂದು ವಿಡಿಯೋ ಆಲ್ರೆಡಿ ಮಾಡಿದ್ದೆ ನಾನು. ಈಗ 2 ಡೇಸ್ ಬ್ಯಾಕ್ ನಾನು ಹತ್ತತ್ರ 2 ಡೇಸಿಂದ ಯಾಕೆ ವಿಡಿಯೋ ಅಪ್ಲೋಡ್ ಮಾಡಿಲ್ಲ ಅಂದರೆ, ನಾನು ಹತ್ತತ್ರ ಒಂದು 20ರಿಂದ 30 ನಿಮಿಷದವರೆಗೂ ಯಾವತ್ತೂ ವಿಡಿಯೋ ಮಾಡೋ ಮಗನೇ ಅಲ್ಲ. ಅಂಥದ್ರಲ್ಲಿ ಫಸ್ಟ್ ಟೈಮ್ ನಾನು ಅನನ್ಯ ಭಟ್ ಮತ್ತು ಸುಜಾತ ಭಟ್ ಇವರಿಬ್ಬರ ಒಂದು ಹಿಸ್ಟ್ರಿನ ಇಟ್ಕೊಂಡು ಒಂದು ವಿಡಿಯೋ ಮಾಡಿದೆ. ಬಟ್ ನಾನು ಅಪ್ಲೋಡ್ ಮಾಡೋದು ಒಂದು ರಾತ್ರಿ ತಡ ಆಗೋಯ್ತು. ಬೆಳಗ್ಗೆ ಆಗೋ ಅಷ್ಟರಲ್ಲಿ ಆ ಕಥೆನೇ ಸುಳ್ಳಾಗೋಗಿತ್ತು. ಹೌದು, ಇದು ಸತ್ಯ. ಯಾವ ರೀತಿ ಅಂತಂದರೆ, ನಾನೊಂದು ಸಂದರ್ಶನ ನೋಡಿದೆ. ಬಹುಶಃ ಅದು ಹೆಸರಾಂತ ನ್ಯೂಸ್ ಚಾನಲ್ ಅವರು ಹೋಗಿ ಸುಜಾತ ಭಟ್ ಅವರಿಗೆ ಆ ಒಂದು ಇಂಟರ್ವ್ಯೂ ಮಾಡ್ತಾರೆ. ಅದರಲ್ಲಿ ಸಿಕ್ಕಂಥ ಒಂದಷ್ಟು ಪಾಯಿಂಟ್ಸ್ಗಳು. ಸೊ ಅದರಲ್ಲಿ ಸಿಕ್ಕಂಥ ಪಾಯಿಂಟ್ಸ್ಗಳನ್ನ ಇಟ್ಕೊಂಡು ನಾನು ಫೈಂಡ್ ಔಟ್ ಮಾಡಿದೆ. ಸುಜಾತ ಭಟ್ ಹುಟ್ಟಿದ್ದು 1968 ಅಥವಾ 1969 ಅಂತಂದೇಳಿ ಗೊತ್ತಿಲ್ಲ, ನಾನು ಗೆಸ್ ಮಾಡಿದ್ದು ಹೇಳ್ತಾ ಇದ್ದೀನಿ. ಸೊ ಅದನ್ನು ಗೆಸ್ ಮಾಡಿದೆ. ನೆಕ್ಸ್ಟ್ ಅವರ 83, 84, 82 ಮದುವೆ ಆಗಿರ್ತಾರೆ, 87 ಹೊರಗಡೆ ಬರ್ತಾರೆ. ಈ ಥರ ಎಲ್ಲ ಒಂದಷ್ಟು ನಾನು ಅವ್ರು ಹೇಳಿದಂಥ ಕತೆಗಳನ್ನ ಇಟ್ಕೊಂಡು ವಿಡಿಯೋ ರೆಡಿ ಮಾಡಿದೆ. ಬಟ್ ಸೀರಿಯಸ್ಲಿ ಬೇಜಾರಾಯಿತು. ಯಾಕೆ ಅಂತಂದರೆ ಅವರ ಕತೆ ನಾನು ಇನ್ನೂ ನಂಬ್ತಾ ಇದ್ನಲ್ಲ ಅಂತೇಳಿ. ನಿಜವಾಗ್ಲೂ ಈ ರೀತಿ ನಂಬಿಸೋಂಥವ್ರು ಇರೋದ್ರಿಂದ ಎಷ್ಟು ಬೇಜಾರಾಗ್ತಿದೆ ಅಂತಂದರೆ, ನನಗೊಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡದೇ ಇರೋದು ಫಸ್ಟ್ ಟೈಮ್ ನನಗೆ ಖುಷಿ ಕೊಡ್ತಾ ಇದೆ. ಯಾಕೆ ಅಂತಂದರೆ, ಆ ಅಪ್ಪಿ ತಪ್ಪಿನ ಆ ವಿಡಿಯೋ ಏನಾದರೂ ಅಪ್ಲೋಡ್ ಮಾಡಿದ್ದೆ ಅಂತಂದರೆ, ನೀವು ಈ ವಿಡಿಯೋ ನೋಡ್ತಕ್ಕಂಥ ಪ್ರತಿಯೊಬ್ಬರು ಕೂಡ ನನಗೆ ಕ್ಯಾಕ್ರಸ್ ಉಗಿತಾ ಇದ್ರಿ, ನೀನು ಇನ್ನೂ ಕೂಡ ಕತೆಗಳನ್ನ ನಂಬ್ತಾ ಇದೀಯಪ್ಪ ಅಂತ, ಇನ್ನೂ ಕಟ್ಕತೆ ಆ ಒಂದು ಗುಂಗಲ್ಲೇ ಇದೆಯಾ ಅಂತೇಳಿ, ಎಷ್ಟು ತಗೊಂಡೆ ದುಡ್ಡು ಅಂತ ಕೇಳ್ತಾ ಇದ್ರಿ. ಒಂದ್ಸಲ ಯೋಚನೆ ಮಾಡಿ, ಮುಂದೊಂದು ದಿನ ಫ್ಯೂಚರಲ್ಲಿ ಯಾರಾದರೂ ಕೂಡ ಈ ರೀತಿ ಹತ್ತು ಕರೆದು ಕಣ್ಣೀರು ಹಾಕೊಂಡು ವಿಡಿಯೋ ಮಾಡಿದಾಗ ಅಥವಾ ಬಂದು ಕಷ್ಟ ಹೇಳ್ಕೊಂಡಾಗ ಸಹಾಯ ಮಾಡೋದಕ್ಕೆ ನಮ್ಗೆ ಹೆಂಗ್ರಿ ಮನ್ಸು ಬರುತ್ತೆ, ಹೆಂಗ್ ಬರುತ್ತೆ? ಅವತ್ತಿನ ದಿನ ಇದೇ ಸುಜಾತ ಭಟ್ ಕಣ್ಣೀರು ಹಾಕೊಂಡು ನನ್ನ ಮಗಳ ಅಸ್ಥಿನಾದ್ರೂ ತಂದು ಕೊಡಿ ಅಂತಂದಾಗ ಎಂಥ ಕಟುಕನ್ಗೂ ಕೂಡ ಕರುಳು ಚುರುಕನ್ನುತ್ತೆ. ಅದೇ ನನಗೂ ಆಗಿದ್ದು, ಅದೇ ಬೇರೆ ಯೂಟ್ಯೂಬರ್ಸ್ಗೂ ಆಗಿದ್ದು, ಅದೇ ಸೌಜನ್ಯ ಹೋರಾಟಗಾರರಿಗಾಗಿದ್ದು. ಅದಕ್ಕೆ ಸೌಜನ್ಯ ನ್ಯಾಯ ಕೊಡಿಸಿ ಸ್ವಾಮಿ ಅನ್ನೋದಕ್ಕಿಂತ ಮುಂಚೆ ಬಂದ್ಬಿಟ್ಟು ಅನನ್ಯ ಭಟ್ಗೂ ನ್ಯಾಯ ಕೊಡಿಸಿ ಅಂತ ಕೇಳ್ಕೊಂಡ್ವಿ. ಅದು ನಾವು ಮಾಡಿದ ತಪ್ಪು. ನಿಜವಾಗ್ಲೂ ಬೇಜಾರಾಗ್ತಿದೆ. ಅಜ್ಜಿ ನೆನೆಸ್ಕೊಂಡು ಬೈಯೋದಕ್ಕೂ ಮನಸ್ಸಾಗ್ತಾ ಇಲ್ಲ. ಯಾಕಂದ್ರೆ ನನ್ನ ಅಜ್ಜಿಗಿಂತ ಜಾಸ್ತಿ ವಯಸ್ಸಾಗಿರ್ತಕ್ಕಂಥದ್ದು. ನಿಜವಾಗ್ಲೂ ಬೈಯೋದಕ್ಕೂ ಮನಸ್ಸಾಗ್ತಿಲ್ಲ. ಈ ಅಜ್ಜಿ ನಾನು ಫಸ್ಟು ತುಂಬ ಬೇಜಾರಾಗಿದ್ದು, ಈ ಅಜ್ಜಿ ಫೇಕ್ ಅಜ್ಜಿ ಅಂತ ನನಗೆ ಕನ್ಫರ್ಮ್ ಆಗಿದ್ದು ಯಾವ ಟೈಮಲ್ಲಿ ಅಂತಂದರೆ, ಇವರು ಯಾರೋ ಒಬ್ಬರನ್ನ ತೋರಿಸಿದ್ರು, ನೋಡಿ ಈ ಒಂದು ಫೋಟೋದಲ್ಲಿ ಇರ್ತಕ್ಕಂಥದ್ದು ನನ್ನ ಮಗಳು ಅನನ್ಯ ಭಟ್ ಅಂತೇಳಿ. ಸೊ ಈ ಅನನ್ಯ ಭಟ್ ಎಲ್ಲಿದ್ಲು? ಅರವಿಂದ್ ಮತ್ತೆ ವಿಮಲಾ ಮನೇಲಿದ್ಲು. ಸೊ ಈಗ ಅರವಿಂದ್ ಮತ್ತೆ ವಿಮಲಾ ಅವ್ರ ಹತ್ರ ಹೋಗಿ ಕೇಳಿದ್ರೆ ಏನಾದ್ರು ಸತ್ಯ ಗೊತ್ತಾಗ್ಬೇಕಲ್ವಾ? ಹೌದು, ಅವ್ರು ಹೇಳ್ತಾ ಇರೋದು ಸತ್ಯ ಅಂತ. ಈಗ ಅಲ್ಲಿರ್ತಕ್ಕಂಥ ಫೋಟೋದಲ್ಲಿರ್ತಕ್ಕಂಥ ಹುಡುಗಿ ಏನಿದ್ದಾಳೆ, ಆ ಹುಡುಗಿಗೆ ಎರಡೆರಡು ಥರದ ಸಂಬಂಧಗಳು ಬರ್ತಾ ಇದೆ. ಇನ್ನೊಬ್ರು ಯಾರೋ ವಾಸಂತಿ, ಅವಳು ನನ್ನ ತಂಗಿ ವಾಸಂತಿ ಅಂತಂದೇಳಿ ಒಂದು ಸುದ್ದಿ ಬರ್ತಾ ಇದೆ. ಅವಳು ಅನನ್ಯ ಭಟ್ ಅಲ್ಲ ಅಂತ ಸುದ್ದಿ ಬರ್ತಾ ಇದೆ. ಆಮೇಲೆ ಇನ್ನೊಂದು ಕಡೆ ಅವ್ರು ಹೇಳ್ತಾ ಇರೋದೆಲ್ಲ ಕಟ್ಟುಕತೆ, ಅವ್ರು ಯಾರು ಅಂತಾನೆ ನಮಗೆ ಗೊತ್ತಿಲ್ಲ, ನಾವು ಎಷ್ಟೋ ವರ್ಷಗಳಿಂದ ಇಲ್ಲೇ ಇದ್ದೀವಿ, ಅವ್ರು ಹೇಳ್ತಿರೋ ಕತೆಗೂ ನಮಗೂ ಸಂಬಂಧನೇ ಇಲ್ಲ, ಅವ್ರು ನಾವು ನೋಡೇ ಇಲ್ಲ ಅಂತಂದೇಳಿ ಒಂದು ಹೇಳ್ತಾ ಇದ್ದಾರೆ. ಅವ್ರು ಹೇಳಿದ್ದೆಲ್ಲ ಕಟ್ಟುಕತೆ ಅಂತಂದೇಳಿ ಕ್ಲಿಯರ್ ಕಟ್ ಆಗಿ ಆ ಒಂದು ಫೋಟೋದಲ್ಲಿರ್ತಕ್ಕಂಥ ಹುಡುಗಿಗೆ ಸಂಬಂಧಪಟ್ಟಂತವ್ರು ಹೇಳ್ತಾ ಇದ್ದಾರೆ. ಇದಕ್ಕಿಂತ ಸಾಕ್ಷಿ ಇನ್ನೇನು ಬೇಕಾಗುತ್ತೆ?
ಈಗ ಹೊಸ ಕತೆ ಏನು ಗೊತ್ತಾ? ನಿನ್ನೆ ಎಲ್ಲ ಮೊನ್ನೆನೋ ಬರ್ತಾ ಇರೋ, ನಿನ್ನೆ ಆ್ಯಕ್ಚುಲಿ ಬರ್ತಾ ಇರ್ತಕ್ಕಂಥ ಮಾತುಕತೆ ಏನಪ್ಪ ಅಂತಂದರೆ, ನನಗೆ ಬಲವಂತವಾಗಿ ಈ ರೀತಿ ಹೇಳ್ಬೇಕು ಅಂತ ಹೇಳಿದ್ರು.
ಅನನ್ಯ ಭಟ್ ನಿಮ್ಮ ಮಗಳು ಅನ್ನೋ ಕತೆ ಸತ್ಯನಾ ಸುಳ್ಳ?
ಸುಳ್ಳು.
ಅದಕ್ಕೋಸ್ಕರ ಹೇಳಿದೆ. ಅಂದರೆ ನಾನು ಹೇಳಿದ ಕತೆ ಎಲ್ಲ ಸುಳ್ಳು. ನನಗೆ ಧರ್ಮಸ್ಥಳದಲ್ಲಿ ಹೋಗಿ ಕಟ್ಟಾಕಿತ್ತು ಅದೆಲ್ಲ ಸತ್ಯ, ಕೋಮಾದಲ್ಲಿ ಇದ್ದಿದ್ದು ಸತ್ಯ, ಅದಾದಮೇಲೆ ವಾಪಸ್ ನಾನು ಹೋಗಿ ಬೇಡ್ಕೊಂಡಿದ್ದು ಸತ್ಯ, ಪೊಲೀಸ್ನವ್ರು ನನಗೆ ಸಹಾಯ ಮಾಡಲಿಲ್ಲ ಅದು ಕೂಡ ಸತ್ಯ. ಆದರೆ ನನಗೆ ಇದನ್ನೆಲ್ಲ ಹೇಳ್ಬೇಕು, ಇದು ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಕಟ್ಟುಕತೆಗಳನ್ನ ಸೇರಿಸಿ ಹೇಳ್ಬೇಕು, ನೀನು ಸುಳ್ಳು ಹೇಳ್ಬೇಕು ಅಂತಂದೇಳಿ ನನಗೆ ಫೋರ್ಸ್ ಮಾಡಿದ್ರು ಅಂತಂದೇಳಿ.
ಯಾಕಮ್ಮ ಸುಳ್ಳು ಹೇಳಿದ್ರಿ?
ಕೆಲವರು ವ್ಯಕ್ತಿಗಳು ಹೇಳು ಅಂತ ಹೇಳಿದರು, ಹಾಗಾಗಿ ನಾನು ಅದನ್ನು ಹೇಳಬೇಕಾಗಿದ್ದ ಪರಿಸ್ಥಿತಿ.
ಹೇಳ್ತಾ ಇದ್ದಾರೆ, ಅದಕ್ಕೋಸ್ಕರ ಹೇಳಿದೆ ಅಂತಂದು ಹೇಳೇನೋ ಒಂದು ಮಾತುಕತೆ ಬರ್ತಾ ಇದೆ. ಅದು ಸುಳ್ಳೋ ನಿಜಾನೋ ನನಗೆ ಗೊತ್ತಿಲ್ಲ. ನಾನು ಯಾವುದೇ ಥರದ ನ್ಯೂಸ್ ಚಾನೆಲ್ಗಳು ನೋಡಲ್ಲ, ನೋಡಿಲ್ಲ. ಯಾರಾದರೂ ಸಜೆಸ್ಟ್ ಮಾಡಿದಾಗ ಅದು ಇಂಪಾರ್ಟೆಂಟ್ ಇತ್ತು ಅಂತ ನೋಡ್ತೀನಿ ಹೊರತು ನಾನಾಗಿ ನಾನೇ ಹುಡುಕೊಂಡು ನೋಡಲ್ಲ. ಈಗ ನೆಕ್ಸ್ಟ್ ಪಾಯಿಂಟಿಗೆ ಬರೋದಾದರೆ, ಈ ಅಜ್ಜಿ ಈಗ ಹೊಸ್ದಾಗಿ ಮತ್ತೊಂದು ಡ್ರಾಮಾ ತೆಗಿತಾ ಇದ್ದಾರೆ.
ಆಮೇಲೆ ಇವರ ಬಲವಂತವಾಗಿ ಹೆಸರು ಹೇಳಿಸ್ಬಿಟ್ಟು
ಹಾ ಹಾ ಹಾ
ಈ ರೀತಿ ಇವರ ಮೇಲೆ ಹೇಳಿ ಅಂತ ಹೇಳಿ ಆ ಯೂಟ್ಯೂಬ್ ಚಾನಲ್ನವರು ನನಗೆ ಗೊತ್ತಿಲ್ಲದೆ ರೆಕಾರ್ಡ್ ಮಾಡ್ಕೊಂಡು ನನ್ನ ಗಮನಕ್ಕೆ ಅವ್ರು ಏನ್ ಮಾಡಿದಾರೆ ಅಂತ ನಮ್ಗೆ ಗೊತ್ತಿಲ್ಲ.
ಹಾ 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 ಹಾ
ಬಲವಂತವಾಗಿ ಹೇಳಿಕೆ ಈ ರೀತಿ ಅನನ್ಯ ಇಲ್ಲ ಅಂತ ಹೇಳಿ ಸತ್ಯ ಹೇಳಿ
ಹಾ ಹಾ ಹ್ಮ್
ಅದು ಮಾಡಿ ನನ್ನನ್ನು ಬಲವಂತವಾಗಿ ಹೇಳಿಕೆ ತಗೊಂಡು ಈ ರೀತಿ ಮಾಡಿದ್ದಾರೆ.
ಹಾ. ಹೌದಾ ಅಮ್ಮ? ಈಗ ನೀವು ಎಲ್ಲಿದ್ದೀರಾ? ಸೇಫ್ ಇದ್ದೀರಾ ಒಟ್ನಲ್ಲಿ?
ಹಲೋ,
ನೀವೆಲ್ಲಿದ್ದೀರಾ ಈಗ? ಎಲ್ಲ ಹೋಗ್ತಾ ಇದ್ದೀರಾ ಅನ್ಸುತ್ತೆ.
ಹಲೋ,
ನೀವೆಲ್ಲಿದ್ದೀರಾ ಈಗ? ಹಲೋ ಅಮ್ಮ, ನೀವೆಲ್ಲಿದ್ದೀರಾ? ಹಾ, ನೀವೆಲ್ಲಿದ್ದೀರಾ ಎಲ್ಲಿದ್ದೀರಾ ಈಗ? ಹಲೋ, ನೀವೆಲ್ಲಿದ್ದೀರಾ ಅಮ್ಮ ಈಗ? ಹಲೋ ಹಲೋ,
ಹಲೋ,
ಎಲ್ಲಿದ್ದೀರಾ ಅಮ್ಮ ಈಗ?
ಹಲೋ,
ಎಲ್ಲಿದ್ದೀರಾ? ಕೇಳಿಸ್ತಾ ಇದೆ, ಹೇಳಿ ಹೇಳಿ, ಎಲ್ಲಿದ್ದೀರಾ?
ನಾನು ಆಟೋದಲ್ಲಿ ಹೋಗ್ತಾ ಇದ್ದೀನಿ ಮನೆ ಕಡೆಗೆ.
ಹೌದಾ? ಈಗ ನೀವು ಒಟ್ನಲ್ಲಿ ಈಗ ಸುಳ್ಳು ಸುಳ್ಳು ಹೇಳಿಸ್ತಾ ಇದಾರೆ ನಿಮ್ಮ ಹತ್ರ? ಸುಳ್ಳು ಸುಳ್ಳು ಹೇಳಿಸ್ತಾ ಇದ್ದಾರೆ ನಿಮ್ಮ ಹತ್ರ. ಸುಳ್ಳು ಹೇಳ್ಸಿರೋದಾ?
ಹೌದು.
ಅಲ್ಲ ಅಲ್ಲ, ಯಾರು ಅಮ್ಮ?
ಹೇಳಿ ಅಂತ ಹೇಳ್ತಿರೋದು.
ಮೀಡಿಯಾದವರಾ? ಯಾವ ಮೀಡಿಯಾ?
ಇನ್ಸೈಡ್ ಮೀಡಿಯಾದವರು.
ಇನ್ಸೈಡ್ ಮೀಡಿಯಾನಾ?
ಹೌದು.
ಓಕೆ ಓಕೆ ಅಮ್ಮ, ಈಗ ಅಲ್ಲ, ಈಗ ಇದ್ದಿದ್ದೆಲ್ಲ ನಿಜ ತಾನೆ? ನೀವು ಮಧ್ಯಾಹ್ನ ಸಹ ಹೇಳಿದ್ರಿ ಎಲ್ಲ ಈ ರೀತಿ ಆಗ್ತಾ ಇದೆ ಅಂತ. ಅಲ್ಲ, ಇದ್ದಿದ್ದೆಲ್ಲ ನಿಜ ಅಲ್ಲ? ಅನನ್ಯ ಭಟ್ ಅವ್ರು ಇದ್ದಿದ್ ನಿಜ ಅಂತಲ್ಲ ನೀವು ಮಧ್ಯಾಹ್ನ ಸಹ ಹೇಳಿದ್ರಿ ಅಲ್ಲ?
ಹೌದು.
ಅಲ್ಲ, ಯಾಕೆ ಮೀಡಿಯಾದವ್ರ ಹತ್ರ ಯಾಕಾಗಿ ಹೇಳಿದ್ರಿ ಅಂತ?
ಹಲೋ ಅಭಿ,
ಮನೆಗೆ ಹೋಗಿ ಕಾಲ್ ಮಾಡಿ ಅಮ್ಮ.
ನನಗೆ ಈ ರೀತಿನೇ ಮಾತಾಡಬೇಕು ಅಂತಂದೇಳಿ ಫೋರ್ಸ್ ಮಾಡ್ತಾ ಇದ್ದಾರೆ. ಅಂದರೆ ಯಾವ ರೀತಿ ಹೇಳಿ, ನಾನು ಅನನ್ಯ ಭಟ್ ಬಗ್ಗೆ ಹೇಳಿದ ಕತೆ ಎಲ್ಲ ಸುಳ್ಳು ಅಂತಂದು ಹೇಳು ಅಂತಂದು ಹೇಳಿ ನನಗೆ ಫೋರ್ಸ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ನಾನು ಅದಕ್ಕೆ ಹೌದು, ನನಗೆ ಯಾರೋ ಒಬ್ಬರು ಹೇಳಿ ಈ ರೀತಿ ಕಟ್ಟುಕತೆ ಹೇಳ್ಸಿದ್ರು, ಈ ರೀತಿ ಸುಳ್ಳು ಹೇಳ್ಸಿದ್ರು ಅಂತಂದೇಳಿ ಬಂದು ಒಪ್ಕೊಂಡೆ ಅಂತಂದೇಳಿ ಇವಾಗ ಮತ್ತೆ ತಿರ್ಗಾ ಉಲ್ಟಾ ಹೊಡಿತಾ ಇದ್ದಾರೆ. ಈ ಅಜ್ಜಿ ನಂಬಬೇಕೋ ಬಿಡಬೇಕೋ ಅದು ಗೊತ್ತಾಗ್ತಾ ಇಲ್ಲ. ಮೊದಲನೇದಾಗಿ ನನಗಂತೂ ಒಂದು ಅರ್ಥ ಆಗಿದ್ದೇನಪ್ಪ ಅಂತಂದ್ರೆ, ಇನ್ಮೇಲೆ ಕಣ್ಣೀರು ಕರಗಬಾರ್ದು. ಯಾರೇ ಕಣ್ಣೀರು ಹಾಕಿದ್ರು ಕೂಡ ಸರ್ಟಿಫಿಕೇಟ್ ತೋರಿಸಿ, ಪ್ರೂಫ್ ತೋರಿಸಿ, ಎಲ್ಲ ಕೇಳಬೇಕು. ಹೌದು, ಇಲ್ಲಾಂದ್ರೆ ನೀವುಗಳು ನನ್ನ ಹೋಗಿತೀರಾ ಕಣ್ರಿ. ಒಂದು ಯೂಟ್ಯೂಬ್ ಚಾನಲ್ ನಡೆಸೋದಾಗ್ಲಿ, ಒಂದು ಚಾನಲ್ ನಡೆಸೋದಾಗ್ಲಿ ಅಷ್ಟು ಸುಲಭವಾದ ಮಾತಲ್ಲ. ಅಲ್ಲಿ ಸಾವಿರಾರು ಜನ ನಮ್ಮನ್ನು ನಂಬಿ ಕೂತಿರ್ತಾರೆ, ನಮ್ಮನ್ನು ನಂಬಿ ನಾವು ಹೇಳ್ತಕ್ಕಂಥ ಮಾತುಕತೆ ಕೇಳಿಸ್ಕೊತಾರೆ. ಅಂಥದ್ರಲ್ಲಿ ಎಲ್ಲೋ ಇದ್ದನ್ನು ತೊಗೊಂಡು ಬಂದು ಇವತ್ತು ಇಲ್ಲಿವರೆಗೂ ತೊಗೊಂಡು ಬಂದು ಕೂರ್ಸಿರ್ಬೇಕಾದ್ರೆ ನಾವುಗಳು ಸುಳ್ಳು ಹೇಳಿದ್ವಿ ಅಂತಂದರೆ ಅದು ನಮಗೆ ಕೆಟ್ಟ ಹೆಸರಾಗುತ್ತೆ. ನಿಜವಾಗ್ಲೂ ನನಗೆ ಈ ಒಂದು ವಿಚಾರದಲ್ಲಿ ನಾನು ಅರ್ಥ ಮಾಡ್ಕೊಂಡಿದ್ದು, ನೆಕ್ಸ್ಟ್ ಯಾರೇ ಕೂಡ ಕಣ್ಣೀರು ಹಾಕಿದ್ರು ಕೂಡ ನಾನು ನಂಬಲ್ಲ. ತೋರಿಸಿ ಪ್ರೂಫ್ ಅಂತ ಕೇಳಬೇಕು. ಹೌದು, ನಾನು ಕೇಳಲೇಬೇಕಲ್ವಾ? ಈ ಥರದ ಒಬ್ಬರು ಅಜ್ಜಿ ಕಣ್ಣೀರಿಗೆ ನಾನು ಕರಗಿ ಮೋಸ ಹೋಗಿದ್ದೀನಿ ಅಂತಂದರೆ, ಒಬ್ಬಳು ಅಜ್ಜಿ ಅಷ್ಟೊಂದು ಜನ ಸೌಜನ್ಯ ಪರ ಹೋರಾಟಗಾರನೆಲ್ಲ ಡೈವರ್ಟ್ ಮಾಡಿದ್ರು ನೋಡಿ. ಒಂದ್ಸಲ ಥಿಂಕ್ ಮಾಡಿ ನೋಡಿ, ಸೌಜನ್ಯ ಪರ ಹೋರಾಟ ಅನ್ನೋದೇ ನಿಂತೋಗ್ಬಿಡ್ತು. ಬಂದಿದ್ದು ಡೈರೆಕ್ಟಾಗಿ ಎಲ್ಲ ಅನನ್ಯ ಭಟ್ ಕಡೆ ಟರ್ನ್ ಆಗೋಯ್ತು. ಸರಿ ಆಯ್ತಪ್ಪ, ಅನ್ಯಾಯ ಆಗಿದ್ದೆ ನಿಜ ಆಗಲೇ ಆಯ್ತು ಅಂತಂದ್ರೆ ಅಟ್ಲೀಸ್ಟ್ ಅದಕ್ಕಾದ್ರೂ ನ್ಯಾಯ ಸಿಗುತ್ತೆ ಅಂದ್ರೆ ಅದೂ ಇಲ್ಲ. ಆ ಕಥೆನೇ ಸುಳ್ಳಂತೆ. ಏನ್ ಬಂತು ನಾವಾಗಾದ್ರೆ? ನಾವು ಮಾಡಿದ್ದೇನು? ಅವನು ಯಾರೋ ಭೀಮ ಬಂದ, ಅವನೇನೋ ಮಾಡ್ದ, ಅವ್ನು ನೋಡಿ ಉಲ್ಟಾ ಹೊಡೆದ, ಅದೇನು ಸಿಕ್ತೋ ಇಲ್ವೋ ಅದು ಗೊತ್ತಿಲ್ಲ. ಅವನ ಬಗ್ಗೆ ನನಗೆ ಕ್ಲಾರಿಟಿನೇ ಸಿಗ್ತಾ ಇಲ್ಲ. ಅವನ ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ತೀನಿ ನಾನು. ಅವನ ಬಗ್ಗೆ ನನಗೆ ಕ್ಲಾರಿಟಿ ಸಿಗ್ತಾ ಇಲ್ಲ. ಅವನ ಬಗ್ಗೆ ಕೂಡ ಸಪೋರ್ಟಿವ್ ಆಗಿ ವಿಡಿಯೋ ಮಾಡಿದೆ. ಯಾವ ಯಾವ ಕಾರಣಕ್ಕೆ? ಅವನ ಒಂದು ಕುಟುಂಬದಲ್ಲೂ ಯಾವುದೇ ರೀತಿ ಒಂದು ಹಾನಿಯಾಗಿದೆ, ಅವನು ಕೂಡ ಸ್ವಲ್ಪ ನೊಂದಿದ್ದಾನೆ, ಪಾಪ ಪ್ರಜ್ಞೆ ಕಾಡ್ತಾ ಇದೆ ಅಂತ ಹೇಳ್ಕೊಂಡಿದ್ದಕ್ಕೆ. ಅಂದರೆ ನಾವುಗಳು ಮಾಡೋ ತಪ್ಪೇನು? ಇವ್ರುಗಳು ಕಣ್ಣೀರಿಗೆ ನಂಬಿ, ಇವರ ಕಣ್ಣೀರನ್ನ ನಂಬಿ ಸಪೋರ್ಟ್ ಮಾಡಿ ಇನ್ಮೇಲೆ ವಿಡಿಯೋನೇ ಮಾಡಬಾರ್ದು. ಪ್ರೂಫ್ ತೋರಿಸು ಅಂತ ಕುತ್ಕೋಬೇಕು. ಬೇರೆಯವರೆಲ್ಲ ಕೇಳ್ತಾರಲ್ಲ, ಆ ರೀತಿ ನಾವು ಕೂಡ ಪ್ರೂಫ್ ಇದೆ ನೆನಪ, ನೋವಾ ಏನು ನೊಂದಿದೆ, ಯಾರು ಹೊಡೆದ್ರು, ಹೊಡೆದಿದ್ದಾರಾ, ನಿಜವಾಗ್ಲೂ ಹೊಡೆದಿದ್ದಾರಾ, ವಿಡಿಯೋ ಇತ್ತಾ, ವಿಡಿಯೋ ಮಾಡಿಲ್ವಾ, CC camera ಇಲ್ವಾ ನಿಮ್ಮ ಮನೇಲಿ, ಓ ಓಕೆ ಸಾರಿ, ನಾವು ಹೆಲ್ಪ್ ಮಾಡೋಕ್ಕಾಗಲ್ಲ. ಯಾಕೆ? Because proof ಇಲ್ಲ ಬ್ರೋ, ಸಾರಿ. ಇವತ್ತಿಂದನೇ ಯಾರು ಬೇಕಾದ್ರೂ ಉಲ್ಟಾ ಹೊಡಿಬೋದು, ಕಲಿಗಾಲ ತುಂಬ ಕೆಟ್ಟೋಗಿದೆ ನೋಡಿ. ಸಾರಿ ಸ್ನೇಹಿತರೆ, ಏನು ಹೇಳ್ಬೇಕಂತ ಗೊತ್ತಾಗಲಿಲ್ಲ, ನಿಜವಾಗ್ಲೂ ಬೇಜಾರಾಯಿತು ಅಜ್ಜಿ ಮಾಡಿದಂಥ ಮೋಸಕ್ಕೆ. ಎಲ್ರಿಗೂ ಕೂಡ ಸ್ಪೆಷಲ್ ಆಗಿರ್ತಕ್ಕಂಥ ಹಲ್ವಾನೆ ತಿನ್ನಿಸಿದ್ದಾರೆ. ಈ ಈ ಈ ಒಂದು ವಿಡಿಯೋ ನಾನು ಮಾಡಲೇಬೇಕಾಗಿತ್ತು ನಿಮ್ಗಳಿಗೋಸ್ಕರ. ಯಾಕೆ ಅಂತಂದರೆ ನಾನು ಕೂಡ ಈ ಅಜ್ಜಿಗೆ ಸಪೋರ್ಟ್ ಮಾಡಿದ್ದೆ. ಬಟ್ ನ್ಯಾಯ ಸಿಗಲಿ ಅಂತ ಮಾಡಿದ್ನೇ ಹೊರತು, ನಿಜವಾಗ್ಲೂ ನೊಂದಿದ್ರೆ ನ್ಯಾಯ ಸಿಗಲಿ ಅಂತ ಮಾಡಿದ್ನೇ ಹೊರತು ಯಾವುದೇ ಕೆಟ್ಟ ಉದ್ದೇಶದಿಂದ ನಾನು ಮಾಡಿರಲಿಲ್ಲ. ನನ್ನ ದೇವರು, ನಾನು ನಂಬ್ತಕ್ಕಂಥ ದೇವ್ರ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ನನಗೆ ಯಾರ ಮೇಲೂ ಕೂಡ ಪರ್ಸ್ನಲ್ ಆಗಿ ರಿವೆಂಜ್ ಇಲ್ಲ, ಯಾರ ಮೇಲೂ ಕೂಡ ಪರ್ಸ್ನಲ್ ಕನ್ಸರ್ನ್ ಕೂಡ ಇಲ್ಲ. ನನ್ನ ಒಂದು ಉದ್ದೇಶ, ನನ್ನ ಚಾನಲ್ ಉದ್ದೇಶ ಒಂದೇ, ನೊಂದಂಥವ್ರಿಗೆ ನ್ಯಾಯ ಸಿಗಬೇಕು, ಅದಕ್ಕೆ ನನ್ನ ಕೈಲಾದಂಥ ಒಂದಷ್ಟು ಅಳಿಲ್ ಸೇವೆ ನಾನು ಮಾಡಬೇಕು, ಇಷ್ಟೇ. ಓಕೆ, ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಅನಿಸುತ್ತೆ ಅದನ್ನು ಕಮೆಂಟಲ್ಲಿ ತಿಳಿಸಿ. ಮತ್ತೆ ಏನಾದರೂ ಹೊಸ ವಿಚಾರಗಳು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗ ಸಿಕ್ಕಿದ್ರೆ ಮತ್ತೆ ತೊಗೊಂಡು ಬಂದು ನಿಮ್ಮ ಮುಂದೆ ನಾನು ಹಾಜರಾಗ್ತೀನಿ. ಅಲ್ಲಿಯವರೆಗೂ ನನ್ನ ಒಂದು ಚಾನಲ್ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡಿಕೊಂಡು ಕಾಯ್ತಾ ಇರಿ. ಮತ್ತೆ ಸಿಗೋಣ. Love you, love you all.